Hi guys, welcome to YouTube channel.
ಶನಿವಾರ ಸಂಜೆ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ.
ನೋಡಿ ಎಲ್ಲ
ನೀನು ನಮ್ಮ ಬಾಕಿ ಮಾಡ್ಬೇಕಂತ ನೀನೇ ಮತ್ತೆ
ಇಲ್ಲಿ ನಮ್ಮ ಪಾಪು ಇದೆ.
ಅಣ್ಣ ಮದುವೆಗೆ ಎಲ್ಲರೂ ಒಂದೇ ಕಲರ್ ಸಾಕು. ನೀವು ಯಾವ
ನನ್ನ ಮಕ್ಕಳ ಜೊತೆ ನಾನು ಚಿಕ್ಕಿಬೇಕು.
ಎಂತ? ಪಟ್ಕರ್ ಅಂಕಲ.
ಏನು ಗುಡ್ ನೈಟ್.
ಗೋಲಿ ಬಜ್ಜಿ ರೆಸಿಪಿ ಇದು. ಎಲ್ಲಿಂದ ನೋಡ್ಬಿಡೋದ್ರಾಗ ಮೊಸರು, ಸಕ್ಕರೆ ಮತ್ತು ಉಪ್ಪು, ನೆಕ್ಸ್ಟ್ ಮೈದಾ.
ಮೊಸರು, ಸಕ್ಕರೆ, ಸೋಡಾ, ಉಪ್ಪು. ಎಷ್ಟು ಸಿಂಪಲ್,
ಮೈದಾ ತರಿಸ್ಕೊಟ್ಟದ್ದು ಮಾನ್ಯ.
ತುಂಬಾ ಸಿಂಪಲ್ ಆಗಿ 10 ಮಿನಿಟ್ಸ್ ಅಲ್ಲಿ ಮಾಡಿ,
ಮಾನ್ಯ ಕಲ್ಸ್ಕೊಡೋದಿಲ್ಲ.
10 ಮಿನಿಟ್ಸ್ ಅಲ್ಲಿ ಈಸಿಯಾಗಿ ಮಾಡ್ಬೋದು ಇದನ್ನ.
ಆಯ್ತು, ಸಾಕಿ. ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ.
ಅಕ್ಕ, ನೀರ್ ಹಾಕ್ಬೇಕಲ್ಲ, ನೀರ್ ಹಾಕ್ಬೇಕು.
ಹಾಂ, ಹಾಕ್ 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 ಮೈದಾ.
ನಿಲ್ಕಣ.
ಮತ್ತಿಷ್ಟಿಷ್ಟು ರಾಶಿ ಮಾಡ್ತಾವ್ರಂತ ಅನ್ಕೊಂಬಿಡಿ, ನಮ್ಮ ಮನೆಗೆ ಅಷ್ಟೇ ಜನ ಅವ್ರೀಗ ನೆಂಟು ರಾಶಿ ಇರೋದ್ರಿಂದ ರಾಶಿ ಮಾಡೋದು.
ಏ, ಉಂಡುಂಡೆ ಆಯ್ತಲ್ಲ, ಉಂಡಿಲ್ಲ ಕಲ್ಸು ಕಚ್ಬಿಟ್ಕೊಂಡು.
ಸರಿ.
ನಂಗೆ ನಂಗೆ ಕಲ್ಸ್ಕೊಂಡ್ರೆ ನಾನೇ ಕೈ ಕಸ್ಲ ಕಸ್ಲ ಮಗ.
ಮಾನ್ಯ ಚಂದನ ಸೇರಿ ಮಾಡಿದ ಎಂತ ಗೋಲಿ ಬಜ್ಜಿ.
ಮೊಮ್ಮಗ ಸಂಡಸ್ ಮಾಡ್ತಾವನ.
ಗೋಲಿ ಬಜ್ಜಿ ಹಿಟ್ಟು ರೆಡಿ ಮಾಡಿದವರು ಆರ್ಟಿಸ್ಟ್ ಇಲ್ಲಿದ್ರು ಇಬ್ರು.
ನೀನ ಎಂತದು ಮಾಡಿದ?
ನಾನು ತುಂಬ ಚಂದ ಕಲ್ಸಿದ್ದೀನಿ.
ಅಲ್ಲ, ನಾನು
ನಮ್ಮನೆ ಬೆಳಗ್ಗೆ ತಿಂಡಿ ಬೋಂಡ ರೆಡಿ ಆಗ್ತಿದೆ. ನಮ್ಮಮ್ಮ ಮಾಡಿಲ್ಲ, ಮತ್ತೆ ಈ ವಿಡಿಯೋ ಮಾಡ್ತೀನಿ.
ಆರ್ಯನ್, ಅದು ಪರಿ.
ಎರಡು ಫೋಲ್ಡ್ ಮಾಡಿ, ಎರಡು ಫೋಲ್ಡ್ ಮಾಡಿ. ಹಂಗಲ್ಲ,
ನಂಗೆ ಇದೆಲ್ಲ ಮಾರಿದ್ದೀವಿ ಆಯ್ತು.
ಆರ್ಯನ್, ಆರ್ಯನ್, ಜೋರಲ್ಲ ಏನು?
ಆ ಆ ಆ ಒಳ್ಳೆ ರಿಯಾಕ್ಟ್ ಮಾಡ್ದೆ ಆವಾಗಲೇ 10 ನಿಮಿಷ ಫುಲ್.
ಮುದ್ದು
ಆ ಒಯ್ ಒಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆ ಆ ಆ ಆ ಆ ಆ ಆ ಆ.
ಮುದ್ದು.
ಒಳ್ಳೆ ರಿಯಾಕ್ಟ್ ಮಾಡ್ದ ಅವಾಗಲೇ 10 ನಿಮಿಷ ಫುಲ್. ಆ ಒಯ್ ಒಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆ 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
ನನಗೆ ತೋರಿಸ್ದ, ನನಗೆ.
ಆ ಆ ಆ ಆ.
ಬಕೆಟ್.
ಫೋನ್ ಮಾಡ್ತಾರೆ, ಫೋನ್ ಮಾಡ್ತಾರೆ.
ಹಿಂಗಾದ
ಉದಿದು ಎಣ್ಣೆ.
ಹಾಂ, ಅಡಿಲ್ಲ ಅಡಿಲ್ಲ ಅಡಿಲ್ಲ. ಮನ್ಯಾ.
ಸ್ಪೆಷಲ್ ಚಿಕನ್ ಸಾರು, ಭಟ್ಕಳ ಸ್ಪೆಷಲ್ ಚಿಕನ್ ಸಾರು. ಇದರಲ್ಲಿ ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ, ಎಣ್ಣೆ ಇಷ್ಟಾಗಿ ಫ್ರೈ ಮಾಡಿ ಮುಚ್ಚಿ ಕಡೆಗೆ ಬೆಂದ ಮೇಲೆ ಮಸಾಲೆ ಹಾಕಿ.
ಅವ್ರು ದೂರ ಬರ್ಲಿಲ್ಲ. ನನ್ನ ಮಕ್ಕಳಿಗೆ ಸರಿ ಕಾಣಿಲ್ಲ, ನಾವು ಕೇಳ್ಕೆ ಅಂತ ಹೇಳ್ಬಾರ್ದು.
ಎಂತ?
ಕಾಣಿ ಕಾಣಿ.
ಹಾಯ್ ಮಾನ್ಯ, ನಂಗೆ ತೋರಿಸು ಒಂದ್ಸಲ. ಹಾಯ್ ಮಾನ್ಯ, ವಿಡಿಯೋ ಮಾಡ್ತಿದ್ಯಾ?
ಹಾಕದೆ.
ಗಂಡು ಮಗು ಮಲಗಿದೆ. ಆಸೀತ ಹೇಳ್ತದೆ ಗಂಡು ಮಗು, ಗಂಡು ಪಾಪು.
ಚಿಕನ್ ಬೆಂದಮೇಲೆ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಕೊತ್ತಂಬರಿ ಸೊಪ್ಪು ಹಾಕಿ ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ರೆ ಚಿಕನ್ ಸಾರು ರೆಡಿ.
ಜೋಕುಗಳುಂಟು.
ಬಂಗಡೆ ಫಿಶ್ ಫ್ರೈ.
ಇಲ್ಲಿ ರವಾ ಇದೆ, ಇಲ್ಲಿ
ಇಷ್ಟ ಇಲ್ಲ ಬಂಗಡೆ ಮೀನು ಫ್ರೈ.
ರವಾ ಫ್ರೈ,
ಖಾರ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ತವಾ ಬಿಸಿ ಆದಮೇಲೆ ಫ್ರೈನ ಹಾಕಬೇಕು, ಮೀನು ಹಾಕಬೇಕು,
ತವಾ ಫ್ರೈ. ಇದ್ರಾಗ ಹಾಕ್ತಕ್ಕ ಖಾರ ಹಚ್ಚಿ ನೆಕ್ಸ್ಟ್ ರವಾದಲ್ಲಿ
ನಿತಿನ್ಗೆ ಒಂದು ಫೋನ್ ಮಾಡ ಅಂತ.
ಮ್ಯಾರಿನೇಟ್ ಮಾಡಿ.
ಅದ್ದಿ
ಖಾರ ಸ್ವಲ್ಪ ಹಿಡಿಲಿ ಬಂಗಡೆ ಮೀನು.
ಹಾಕೋದು.
ತಮ್ಮೆಲ್ಲ ಈಗ ಆಸ್ಪತ್ರೆಗೆ
ಈ ಟೆಕ್ನಿಕ್ಕು ನೀವು ಹಿಂಗೆ ಇಟ್ಕೊಂಡು ಖಾರ ಹಚ್ಬೇಡಿ, ಖಾರ ಚೆನ್ನಾಗಿ ಹಿಡಿಯೋದಿಲ್ಲ. ಹಿಂಗೆ ಇಟ್ಕೊಂಡು ಉಲ್ಟಾ ಇಟ್ಕೊಂಡು ಹಿಂಗೆ ಮಾಡಿ ಹಚ್ಚಿದ್ರೆ ಖಾರ ಚೆನ್ನಾಗಿ ಹಿಡಿತದೆ. ಈ ಥರ ಚೆಂದ ಮಾಡಿ ಮ್ಯಾರಿನೇಟ್ ಮಾಡಿ ಆಮೇಲೆ ಫ್ರೈ ಮಾಡಿದ್ರೆ ಟೇಸ್ಟಿಯಾಗಿರ್ತದೆ.
ಮಾನ್ವಿ ಒಬ್ಳು.
ನನ್ನ ಬಂಗಾರಿ ನೋಡಿ, ನನ್ನ ಬಂಗಾರಿ ಎಷ್ಟು ಚಂದ ಫೋಟೋಗೆ ಪೋಸ್ ಕೊಡುತ್ತೆ.
ಅಲ್ಲ, ನಾ ಕಾಯ್ತೆ.
ಹೌದು.
ಏ ತುಲಿ ಹೇಳ.
Good night. Good night. Good night all. ಎಲ್ಲರಿಗೂ ಶುಭರಾತ್ರಿ.